ಹಾಯ್ ಫ್ರೆಂಡ್ಸ್, ಫ್ರೆಂಡ್ಸ್ ನಾನು ಊರಿಂದ ಬಂದ ಮೇಲೆ ಯಾವುದೇ ರೀತಿ ವಿಡಿಯೋಸ್ ಏನೂ ಮಾಡೋದಕ್ಕಾಗಿಲ್ಲ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಲಕ್ಷ್ಮೀ ಪ್ರಿಯನೂ ಸಹ ಕರ್ಕೊಂಬಂದಿದ್ನಲ್ವ, ಹಾಗಾಗಿ ಮಾಡೋದಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿ ಹೋಗ್ಬಿಟ್ಟೆ. ಇವತ್ತಿಂದ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಇಷ್ಟು ದಿವಸ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀನೋ ಅವ್ರಿಗೆ ಯಾರಿಗೂ ಸಪೋರ್ಟ್ ಮಾಡೋದಕ್ಕಾಗಿಲ್ಲ. ಸಾರಿ ಫ್ರೆಂಡ್ಸ್, ಇನ್ನು ಮುಂದೆ ಫ್ರೀ ಮಾಡಿಕೊಂಡು ಸಪೋರ್ಟ್ ಮಾಡ್ತೀನಿ. ಕೆಲವೊಂದು ವಿಡಿಯೋಗಳು ನೋಡಿದೆ, ಆದರೆ ಕಮೆಂಟ್ ಮಾಡೋದಕ್ಕಾಗಿಲ್ಲ. ಆನ್ ಮಾಡಿ ಬಿಟ್ಬಿಡೋದು, ಮತ್ತು ಕೆಲಸ ಮಾಡಿ ಮಾಡ್ಕೊಂಡಿರೋದು ಈ ಥರ ಮಾಡಿದ್ದೀನಿ. ಇನ್ನು ಮುಂದೆ ಆ ಥರ ಮಾಡೋದಿಲ್ಲ. ಕೆಲಸ ಮಾಡಿಕೊಂಡು ನನ್ನ ವೀಡಿಯೋಸ್ ಎಲ್ಲ ಹಾಕಿ ಮತ್ತು ಅವ್ರಿಗೂ ಸಹ ಸಪೋರ್ಟ್ ಮಾಡಿಕೊಂಡು ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಊರಿಂದ ಬಂದಮೇಲೆ ನಾನು ಯಾವುದೇ ರೀತಿ ವೀಡಿಯೋಸ್ ಎಲ್ಲ ಏನೂ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಮೂರು ದಿವಸ ಆಗಿತ್ತಲ್ವ ನಾನು ಊರಿಗೋಗಿ, ಮೂರು ದಿವಸ ಊರಲ್ಲಿ ಇದ್ದೋಗ್ಬಿಟ್ಟೆ. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು. ಮನೆಯಲ್ಲಿ ಹೆಂಗಸರು ಇಲ್ಲ ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮಗೂ ಗೊತ್ತಿದೆ ಅಲ್ವಾ. ಅವ್ರೇನಾದರೂ ಒಂದು ಎರಡು ಮೂರು ದಿವಸ ಅಥವಾ ಒಂದು ವಾರ ಏನಾದರೂ ಅವರು ಮನೆಯಿಂದೆಲ್ಲಾದರೂ ಊರು ಹೊರಗಡೆ ಹೋದರೆ ಅಥವಾ ತಾಯಿ ಮನೆಗೆ, ನೆಂಟ್ರ ಮನೆಗೆ ಈ ಥರ ಏನಾದರೂ ಹೋಗ್ಬಿಟ್ರೆ ಮನೆಯಲ್ಲೆಲ್ಲ ತುಂಬಾ ಕಷ್ಟ ಆಗುತ್ತೆ. ಬಂದು ಅಲ್ಲಿಂದ ಬಂದು ಎಲ್ಲ ಗಲೀಜಾಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಹಾಗೆ ನಾನು ಇವಾಗ ಬಂದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಕ್ಲೀನ್ ಮಾಡಿಕೊಂಡು ಆದಮೇಲೆ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಹಿಂದಿನ ವಿಡಿಯೋ, ಆದರೆ ನಾನು ಇದಕ್ಕೆ ವಾಯ್ಸ್ ಓವರ್ ಅಷ್ಟೇ ಕೊಟ್ಟಿರೋದು. ನಾನು ಫಸ್ಟೆಲ್ಲ ನಾನು ಕೆಲಸ ಎಲ್ಲ ಮಾಡಿ ಆದಮೇಲೆ ಅದು ವಿಡಿಯೋ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ಕೆಲಸ ಮಾಡುವಾಗ ಅದನ್ನೆಲ್ಲ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಬೇಡ, ಟೈಮ್ ಆಗುತ್ತೆ ಅಂದರೆ ಅಂದರೆ ನಾನು ಇತ್ತೀಚೆಗೆ ಜಾಸ್ತಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಕ್ಲೀನಿಂಗ್ ಬಗ್ಗೆ ಎಲ್ಲ, ಅದಕ್ಕೆ ಬೇಡ ಅಂತ ಅನ್ನಿಸ್ತು. ಆಮೇಲೆ ಇವು ಯಾವತ್ತೂ ಇದು ಒಂದು ತುಂಬ ದಿವಸ ಆಗಿತ್ತು ವಿಡಿಯೋಸ್ ಮಾಡಿ, ಆ ವಿಡಿಯೋನೇ ಹಾಕ್ತಾಯಿದ್ದೀನಿ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಮತ್ತು ನೋಡಿ ಫ್ರೆಂಡ್ಸ್, ಇಲ್ಲಿ ಗಿಡ ಇತ್ತು, ಅಂದರೆ ಇದು ಏನದು ಕಾರಮಣಿ ಗಿಡ ಇತ್ತು ಫ್ರೆಂಡ್ಸ್. ಅದು ಲಾಸ್ಟ್ ಆಗಿದೆ ಇವತ್ತು. ಅದು ಗಿಡ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಇನ್ನು ಬೇರೆ ಕಡೆ ಉಣ್ಬೇಕು ಅಂತ ಹೇಳ್ತಾಯಿದ್ರು. ಆಗಲೇ ಇತ್ತು ಫ್ರೆಂಡ್ಸ್ ಗಿಡ, ಇವಾಗಿಲ್ಲ, ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಅಂದರೆ ಅದು ಹಣ್ಣಾಗಿತ್ತಲ್ಲ, ಎಲ್ಲ ಹಣ್ಣು ಹೋಗ್ಬಿಟ್ಟಿತ್ತು. ಗಿಡ ಎಲೆಗಳೆಲ್ಲ ಹಣ್ಣಾಗಿ ಬಂದಿತ್ತು, ಹಂಗಾಗಿ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ.
ಇವಾಗ ನಾನೇನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ನ್ಯಾಕ್ಸ್ಗೂ ಸಹ ರೆಡಿ ಮಾಡಿಕೊಬೇಕಾಗಿತ್ತು. ಇನ್ನು ಬೇಸಿಗೆ ಕಾಲ ಅಲ್ವಾ, ಬೇಸಿಗೆ ಕಾಲದಲ್ಲಿ ಏನು ಬೆಳೆನೂ ಇಡೋದಕ್ಕಾಗಲ್ಲ. ಮಳೆ ಬರಬೇಕು ಫ್ರೆಂಡ್ಸ್. ಮಳೆ ಬಂದ್ರೇ ಸ್ವಲ್ಪ ಏನಾದರೂ ಬೆ ಅಂದರೆ ಇದು ಇದರಲ್ಲಿ ಏನಾದರೂ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕೋದಕ್ಕಾಗೋದು. ಯಾಕಂತಂದರೆ ಈಗ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ನೀರು ತೊಂದರೆ ಆಗ್ತೈತೆ, ಎಲ್ಲಂದ್ರಲ್ಲೂ ಅಷ್ಟೇ ನೀರು ತೊಂದರೆ ಆಗುತ್ತೆ. ನಮಗೆ ಮನೆಗೆ ಸಿಗೋದೇ ಸ್ವಲ್ಪ ಕಷ್ಟ, ಹಾಗಾಗಿ ಗಿಡಗಳಿಗೆಲ್ಲ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ. ಅದಕ್ಕೆ ನೋಡಬೇಕು, ಸೊಪ್ಪೇನಾದರೂ ಚೆಲ್ಲೋಣ ಅಂತ ಅಂದ್ಕೊಂಡಿದ್ದೀರಿ. ಎಲ್ಲ ಕ್ಲೀನಾಗಿ ಅಗೆದ್ಬಿಟ್ಟು ಇದಕ್ಕೆ ಸ್ವಲ್ಪ ಗೊಬ್ಬರ ತಂದು ಹಾಕಿಬಿಟ್ಟು ಆಮೇಲೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀರಿ. ನೋಡೋಣ ಏನು ಮಾಡೋದು ಅಂತ. ಮಳೆ ಬರೋವರೆಗೂ ಏನೂ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಫಸ್ಟು ಮಳೆ ಬರಬೇಕು. ನಾನು ಇದರಲ್ಲಿ ಒಂದು ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ, ಕಡಲೆ ಬೀಜ ಚೆನ್ನಾಗಿರುತ್ತೆ. ಏನಾದರೂ ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ತಿಂದರೆ ಇದೊಂಥರ ಚೆನ್ನಾಗಿರುತ್ತೆ. ಇದು ಫಂಕ್ಷನ್ಗಳಲ್ಲಿ, ಮದುವೆ ಮನೆಗಳಲ್ಲೆಲ್ಲ ನೋಡಿರ್ತೀರ ಫ್ರೆಂಡ್ಸ್, ಇದು ಊಟದಲ್ಲಿ ಬರಿಸ್ತಾರೆ ಇದನ್ನು. ಇದು ಕಡಲೆ ಬೀಜ ಹುರ್ಕೊಂಡು ಇದಕ್ಕೆ ಸ್ವಲ್ಪ ಕ್ಯಾರೆಟು, ಸೌತೆಕಾಯಿ, ಸಾರಿ ಕೋ ಸೌತೆಕಾಯಿ ಹಾಕಲ್ಲ, ಕ್ಯಾರೆಟ್ ಹಾಕ್ತಾರೆ. ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಸ್ವಲ್ಪ ಗರಂ ಮಸಾಲ ಅದೆಲ್ಲ ಹಾಕ್ತಾರಲ್ವ, ಅದೇ ಥರ ಒಂದು ಸ್ನ್ಯಾಕ್ಸ್ ಮಾಡ್ಕೊಂಡಿದ್ದೀನಿ ಸಂಜೆ ಟೈಮ್ಗೆ. ಏನಾದರೂ ಒಂದು ಸ್ವಲ್ಪ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಲ್ವಾ ಟೀ ಜೊತೆ, ಅದಕ್ಕೆ ಇದೊಂದು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲನು ಮತ್ತು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತೆ. ಇದು ಲಾ ಕಡಲೆ ಬೀಜ ಜಾಸ್ತಿ ಇತ್ತು ಅಂತ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡೋಕ್ಕೋಗಲ್ಲ. ಕಡಲೆ ಬೀಜ ಜಾಸ್ತಿ ತಿಂದರೆ ನನಗೂ ಆಗಲ್ಲ, ನಮ್ಮ ಯಜಮಾನ್ರಿಗೂ ಆಗಲ್ಲ. ಜಾಸ್ತಿ ತಿಂದರೆ ಆಗಲ್ಲ, ಯಾವಾಗನ ಅಪರೂಪಕ್ಕೆ ಒಂದೊಂದು ಸರಿ ಈ ಥರ ಮಾಡ್ಕೊತೀರಿ ಅಷ್ಟೇ ಫ್ರೆಂಡ್ಸ್. ನೋಡಿ ಇವಾಗ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀರಿ. ಚೆನ್ನಾಗಿರುತ್ತೆ ಇದೊಂಥರ ತಿನ್ನೋದಕ್ಕೆ ಟೀ ಜೊತೆ. ಇವಾಗೆಲ್ಲ ಕಟ್ ಮಾಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಈ ಮ್ಯಾಗಿ ಮಸಾಲ ಬರುತ್ತಲ್ಲ, ಅದನ್ನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೇನೋ ಅಂತ. ಅದನ್ನು ಸ್ವಲ್ಪ ಹಾಕ್ಕೊಂಡು ನಿಂಬೆಹಣ್ಣು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ಮತ್ತು ಇವಾಗ ಕಾಫಿ, ಅದ್ರ ಜೊತೆಗೆ ಸ್ವಲ್ಪ ಕಾಫಿ ಸ್ಟ್ರಾಂಗಾಗಿ ಕಾಫಿ ಇಟ್ಕೊಳ್ಳೋಣ ಅಂತ ಕಾಫಿ ಇಟ್ಕೊತಾ ಇದ್ದೀರಿ. ಇನ್ನು ಅಮ್ಮ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಮ್ಮ ಮನೆಗೆ ಹೋದಾಗ ಸ್ವಲ್ಪ ಕಾಲಿಗೆ ಕಾಲು ನೋವೆಲ್ಲ ಇತ್ತಲ್ಲ, ಅದನ್ನೆಲ್ಲ ವಾಸಿ ಮಾಡಿಕೊಂಡೆ ಹಾಸ್ಪಿಟ್ಲಿಗೆಲ್ಲ ಹೋಗಿ. ಇವಾಗ ಸ್ವಲ್ಪ ಪರವಾಗಿಲ್ಲ.
ಆದರೆ ಟ್ಯಾಬ್ಲೆಟು ಒಂದು ತಿಂಗಳು ತಿನ್ನೋದಕ್ಕೆ ಹೇಳಿದ್ದಾರೆ, ಅದೇ ಪ್ರಾಬ್ಲಮ್ಮು ನನಗೆ. ಫಸ್ಟೇ ಈ ಟ್ಯಾಬ್ಲೆಟು, ಈ ಇಂಜೆಕ್ಷನ್ನು ಇದಂದರೆ ನನಗೆ ಆಗೋದೇ ಇಲ್ಲ. ಸೂಜಿ ಚುಚ್ಕೊಳ್ಬೇಕು ಅಂದ್ರೇ ಭಯ ಫ್ರೆಂಡ್ಸ್ ನನಗೆ. ಮತ್ತು ಟ್ಯಾಬ್ಲೆಟು ಅದನ್ನ ತಿನ್ನೋದು ಅಂದರೆ ಅದು ಮರ್ತೇ ಹೋಗಿರ್ತೀನಿ ನಾನು. ಟ್ಯಾಬ್ಲೆಟ್ ತಿನ್ನೋದೇ ಗೊತ್ತಾಗಲ್ಲ ನನಗೆ. ನೋಡೋಣ, ಒಂದು ತಿಂಗಳು ತಿನ್ನಬೇಕಲ್ವ, ಇನ್ನು ನನ್ನ ಕಾಲು ಚೆನ್ನಾಗಿ ಆಗಬೇಕು ಅಂತಂದರೆ. ಇನ್ನು ಸ್ನ್ಯಾಕ್ಸ್ ನೋಡಿದ್ರಲ್ಲ, ಅಲ್ಲಿಂದ ಕಾಫಿ ಕಾಫಿ ಎಲ್ಲ ಕುಡ್ದಾದ್ಮೇಲೆ ಹಾಗೆ ಸ್ವಲ್ಪ ಅಡುಗೆನೂ ಮಾಡ್ಕೊಳ್ಳೋಣ ಅಂತ ಬಸ್ಸಾರು ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಇಷ್ಟು ದಿವಸ ನಾನು ವಿಡಿಯೋ ಮಾಡ್ಕೊಳಕ್ಕೆ ಅಂದರೆ ವಿಡಿಯೋ ಹಾಕೋದಕ್ಕಾಗಿಲ್ಲ, ಮತ್ತು ಯಾರಿಗೂ ಹೆಲ್ಪ್ ಮಾಡೋದಕ್ಕಾಗಿಲ್ವಲ್ಲ, ಅದಕ್ಕೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾಯಿದ್ರೋ ಪ್ಲೀಸ್ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹೊಸಬ್ರು ನೋಡ್ತಾರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ತುಂಬ ಸಿಂಪಲ್ಲಾಗಿ ಸಣ್ಣ ವಿಡಿಯೋನೇ ಮಾಡಿದ್ದೀನಿ, ಯಾರೂ ಸ್ಕಿಪ್ ಮಾಡಿದಿರೆ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಇಷ್ಟೊತ್ತು ನನ್ನ ವಿಡಿಯೋ ನೋಡಿರೋರಿಗೆಲ್ಲ ತುಂಬ ತುಂಬ ಧನ್ಯವಾದ. ಹಾಗೆ ಸಪೋರ್ಟ್ ಮಾಡ್ತಾರೋರ್ಗೂ ಅಷ್ಟೇ ತುಂಬ ತುಂಬ ಧನ್ಯವಾದ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.